Hi guys, good morning ಎಲ್ಲರಿಗೂ. ಚಾ ಕುಡಿಯೋಣ ಬರ್ರಿ ಈಗ ಎಲ್ಲರೂ.
ಏಯ್, ಬಿಸ್ಕೆಟ್ ತಿನ್ನು. ಬಿಸ್ಕೆಟ್ ತಗೋ. ತಿನ್ನು, ತಿನ್ನು, ಬಿಸ್ಕೆಟ್ ತಗೋ. ಬಿಸ್ಕೆಟ್ ಚಾ ಕುಡಿ.
ಬರ್ರಿ, ಈಗ ನಾಷ್ಟ ಮಾಡೋಣ ಅಂತ. ಇಡ್ಲಿ ತಿನ್ನೋನು ಬರ್ರಿ ಎಲ್ಲರೂ.
ಏನು ಮಾಡ್ಲಿ? ಹಲೋ ಫ್ರೆಂಡ್ಸ್, ನಾವು ರಂಗೋಲಿ ಹಾಕತ್ತೀವಿ ನೋಡ್ರಿ. ಪಾಲ್ಕಿ ಬರತೈತಿ, ಕಡಿಗುಡ್ಡ್ಯಾಗ ಜಾತ್ರೆ ಐತಿ ನೋಡ್ರಿ ಫ್ರೆಂಡ್ಸ್. ನೋಡ್ರಿ, ಇಲ್ಲೆಲ್ಲ ಇವ್ರ ಆರ್ವಿ ಅದು ನಿಂತಾರ್ರಿ. ಈಗ ನವೀನ್ ನಿಂತಾಳ್ರಿ, ಆರ್ವಿನೂ ಮಾಡಕ್ ನಿಂತಾಳ್ರಿ, ಪೂಜಾಕಿನೂ ನಿಂತಾಳ್ರಿ, ರೂಪಂದು ನಿಂತಾಳ್ರಿ. ಮಮ್ಮಿ, ನಮ್ಮ ಮಮ್ಮಿನೂ ನಿಂತಾಳ್ರಿ. ಗಾಡಿ ಹೋಗತೈತಿ ನೋಡ್ರಿ ಇಲ್ಲಿ. ಮಾಡೇನಿ, ಮಾಡ್ನಿ, ಮಾಡೀನಿ, ಯೂಟ್ಯೂಬ್ ಮಾಡೀನಿ, ಯೂಟ್ಯೂಬ್ ನೋಡಿ.
ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಬರಾತಾರ ನೋಡ್ರಿ ಈಗ.
ಡ್ರೆಸ್ ಹಾಕೊಂಡ್ರ.
ಅಲ್ಲ, ನೀವು ಮಾಡ್ತೀರಿ ನೋಡಿ, ಎಲ್ಲಾರು ಕೂಡಿ ಮಾಡ್ತಿದ್ದು. ಇನ್ನೊಮ್ಮೆ ಯಾವಾಗ ಸೌಂಡ್ ಮಾಡ್ಕೊಂಡ್ ಬರೋಣ, ಕೂಡಿ ಮಾಡುವಂತ.
ಇಲ್ಲಿ ನಮ್ದು ದ್ಯಾಮೋನ್ ಜಾತ್ರೆ ಐತಿ ಈ ಊರಾಕ್ರಿ ಇನ್ನ.
ಗಿಡ.
ಗಿಡ ಕೊಟ್ಟಾರಲ್ಲ.
ಅವು ಹಿಂದಿಟ್ಟ ನಾನು.
ಹಾಯ್ ಫ್ರೆಂಡ್ಸ್, ನಾವು ಇವಾಗ ಚಿಕ್ಕೋಡಿಗೆ ಹೊಂಟಿದ್ದೇವ್ರಿ ದಾಬಾನ್ಯಾಗ ಊಟ ಮಾಡಿ. ಮತ್ತ್ ಲಕ್ಕಿಗಿರಿ.